ನಾನು ಅಮೇರಿಕಾದಲ್ಲಿ ಮಾಸ್ಟರ್ಸ್ ಮಾಡ್ತಾಯಿದ್ದೀನಿ. ನನ್ನ ವೀಕೆಂಡ್ ಹೇಗಿರುತ್ತೆ ಅಂತ ಇವತ್ತು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇವತ್ತು ಕ್ರಿಕೆಟ್ ಆಡೋಕೆ ಹೋಗ್ತಾ ಇದ್ದೀವಿ. ಸೊ ನಮ್ಮನ್ನು ಪಿಕಪ್ ಮಾಡೋಕ್ಕೆ ಒಬ್ಬರು ಬಂದಿದ್ದರು, ಆ ಟೀಮಲ್ಲಿರೋರು. ನಮ್ಮ ಮನೆಯಿಂದ ಗ್ರೌಂಡು ತರ್ಟಿ ಕಿಲೋಮೀಟರ್ಸ್ ಇತ್ತು. ಸೊ ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಈ ಮ್ಯಾಚು ಅರಿಜೋನಾ ಪ್ರೀಮಿಯರ್ ಲೀಗ್ ಅಂತ ನಡೀತಾ ಇದೆ, ಅದರಲ್ಲಿ ಆಡ್ತಾ ಇದ್ದೀವಿ. ಡೆಸರ್ಟ್ ದಿರಸ್ ಅಂತ ನಮ್ಮ ಟೀಮ್ ಹೆಸರು. ಅಲ್ಲಿ ಆಟ ಆಡ್ತಿದ್ಯಲ್ಲ ಆ ನಾಯಿ ನೋಡಿ, ಅವ್ರ ಓನರು ಫ್ರಿಸ್ಬಿನ ಎಸಿತಾ ಇದ್ದಾರೆ. ಅದು ಹೋಗೋಗಿ ತೊಗೊಂಬಂದು ತೊಗೊಂಬಂದು ಅವ್ರಿಗೆ ಕೊಡ್ತಾ ಇದೆ. ಬಟ್ ಅದಾದಮೇಲೆ ಆಟೋಮೆಟಿಕ್ ಅದು ಯಾಕೆ ಅಂತ ಗೊತ್ತಿಲ್ಲ, ಅಲ್ಲಿ ನಿಂತಿದ್ದೆ ನಾನು, ನನ್ನ ಹತ್ರ ಬಂದ್ಬಿಟ್ಟು ಕೊಡ್ತು. ಬಟ್ ಅದು ಬಿಡಲಿಲ್ಲ ಕೆಳಗಡೆ.
Yeah, leave, leave, leave.
ಅದು ಏನು ಕೆಳಗಡೆ ಡ್ರಾಪ್ ಮಾಡೋ ತನಕ ಅದು ನಾವೇನು ಮಾಡೋಂಗಿಲ್ಲ ಅದನ್ನು.
Oh, okay. Yeah.
Match ಮುಗಿಸ್ಕೊಂಡು ಕಾಸ್ಟ್ಕೋ ಕಡೆ ಹೊರಟ್ವಿ. ಆ ಕಾಸ್ಟ್ಕೋ ಹೆಂಗೆ ಅಂದರೆ, ಈ ನಮ್ಮ ಮೆಟ್ರೋ ಕ್ಯಾಶ್ ಬರುತ್ತಲ್ಲ, ಎಲ್ಲ ಬಲ್ಕಾಗಿ ತೊಗೋಬೇಕು. ಅಲ್ಲಿಗೆ ಹೊರಟ್ವಿ ಈಗ.